ನಮಸ್ಕಾರ ವೀಕ್ಷಕರೇ, ಪಿಲೋ ಚಾನೆಲ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ನಾವು ಈ ವಸ್ತುಗಳನ್ನೆಲ್ಲ ಹಳೆಯ ಕಾಲದ ವಸ್ತುಗಳು. ಇಲ್ಲಿ ನೋಡ್ರಿ, ಇದು ಲ್ಯಾಂಪ್ ಅಂತ ಇದಕ್ಕೆ. ಈ ವಸ್ತುಗಳು ತುಂಬ ಹಳೇದು ಅನ್ಸುತ್ತೆ, ನೋಡೋದಕ್ಕೆ ಹಾಗೆ ಇದೆ. ಇಲ್ಲಿ ನೋಡಿ ವೀಕ್ಷಕರೇ, ಇದು ಅಡ್ಕತ್ತಿ. ಇದು ಸ್ವಲ್ಪ ಹಿಡಿದ್ರೆ ಟಮಾರ್ ಅನ್ನತ್ತೆ. ಮತ್ತು ಈ ವಸ್ತು ಇದು ಲ್ಯಾಂಪು, ಇದಕ್ಕೆಲ್ಲ ಹತ್ತಿದಂತೆ, ಗೋಡೆಗಳಿಗೆ ಹಚ್ಚೋದಂತೆ. ಏನೋ ವಸ್ತು, ಹಳೆಯ ವಸ್ತು. ಎಷ್ಟು ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಎರಡು ಇತ್ತು, ತುಂಬ ಚೆನ್ನಾಗಿದೆ ನೋಡಿ ವೀಕ್ಷಕರೇ. ಇದು ಎರಡಿದೆ ನೋಡಿ, ಚೆನ್ನಾಗಿದೆ. ಇದು ಹೇಗೆ ಹತ್ತಿದ್ರು ಅದು ಗೊತ್ತಿಲ್ಲ ನನಗೆ, ಇವತ್ತೇ ನೋಡಿದ್ದು ನಾನು ಇದನ್ನೆಲ್ಲ. ಆಮೇಲೆ ಇದು ಸುಣ್ಣ ತೆಗಿತಿದ್ರಂತೆ. ಸುಣ್ಣ ತೆಗೆದು ಹೀಗೆ ಇದಕ್ಕೆ ಹಚ್ತಾರಲ್ಲ, ಏನು ಹೇಳಿ, ಎಲೆಗೆಲ್ಲ ಹಚ್ತಿದ್ರಲ್ಲ, ಇದರಿಂದ ಆ ಕಾಲದಲ್ಲಿ ಹಚ್ತಿದ್ರಂತೆ. ಭಾಳ ವರ್ಷದಿಂದ ಅನಿಸುತ್ತೆ ಇದೆಲ್ಲ. ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಾದಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತು ಇದು ಟ್ರಿನ್ ಟ್ರಿನ್ ಅಂತ ಅಂತಾರಲ್ಲ, ಇದು ಸೈಕಲಿಗಿರುತ್ತೆ, ಬೆಲ್ ಅನಿಸುತ್ತೆ ಈ ವಸ್ತು. ಇದು ಸೈಕಲಿಗೆ ಇರಬೇಕಾದ ವಸ್ತುಗಳೇ ಅನಿಸುತ್ತೆ ವೀಕ್ಷಕರೇ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಮತ್ತು ಇಲ್ಲಿ ಇದಕ್ಕೆ ಲ್ಯಾಂಪ್ ಅಂತಾರೆ, ಇದು ಲ್ಯಾಂಪ್ ಅಂತಾರೆ. ಇದನ್ನ ಮದುವೆ ಮನೆಯಲ್ಲೆಲ್ಲ ತಗೊಂಡು ಹೋಗ್ತಾ ಇದ್ರು. ಆವಾಗೆಲ್ಲ ಲೈಟ್ ಇಲ್ಲದೆ ಇರೋ ಹೊತ್ತಿನಲ್ಲಿ ಹೆಗಲ ಮೇಲೆ ಹೊತ್ಕೊಂಡು ಹಿಂದ್ಗಡೆಯಿಂದ ಮದುಮಕ್ಕಳೆಲ್ಲ ಬರ್ತಾ ಇರೋದು. ಮುಂದ್ಗಡೆ ಒಬ್ಬ ವ್ಯಕ್ತಿ ಅದನ್ನು ಚೆಂದಾಗಿ ಇದು ಬೆಳಕು ಕಂಡು ಅಷ್ಟು ಸಂತೋಷ ಆಗೋದು. ಇವಾಗ ಕಾಲ ಬದಲಾಗಿದೆ ವೀಕ್ಷಕರೇ. ಹೀಗಾಗಿ ಇದೊಂದು ವಸ್ತು ನೋಡಿ, ಇದು ಫೋಟೋ ಫ್ರೇಮ್ ಅಂತೆ. ಇದು ತುಂಬ ಹಿಂದಿಂದು ಅನಿಸುತ್ತೆ. ಇದು ತುಂಬ ಚೆನ್ನಾಗಿದೆ. ಈ ಕಡೆ ಒಂದು, ಈ ಕಡೆ ಒಂದು ಹಾಕಿಡ್ತಿದ್ರು. ತುಂಬ ಚೆನ್ನಾಗಿದೆ. ತಾಮ್ರದ್ದು ಅನ್ಸುತ್ತಿದು. ನೋಡಿ, ಇನ್ನೊಂದು ಲ್ಯಾಂಪ್. ಎಷ್ಟೆಲ್ಲ ಕಲೆಕ್ಷನ್ ಇದೆ ನೋಡಿ ವೀಕ್ಷಕರೇ ಇವ್ರ ಮನೇಲಿ. ತುಂಬ ಚೆನ್ನಾಗಿದೆ. ಆವಾಗ ಈ ಹೊತ್ತಿನಲ್ಲಿ ನಮ್ಗೆ ಸೀಮೆಎಣ್ಣೆ ಸಿಗೋದಕ್ಕೆ ಕೂಡ ಕಷ್ಟ. ಆ ಹೊತ್ತಿನಲ್ಲಿ ಎಲ್ಲ ಸಿಗ್ತಿತ್ತು. ಇವಾಗ ಸೀಮೆಎಣ್ಣೆ ನೋಡ್ಲಿಕ್ಕೆ ಕೂಡ ನಮ್ಮ ಕಡೆಗೆ ಸಾಧ್ಯ ಆಗ್ತಾ ಇಲ್ಲ ಅನಿಸುತ್ತೆ. ಕೊಡ್ತಾನೂ ಇಲ್ಲ ಬಿಡಿ.
ಇದು ಒಂದು ನೋಡಿ ಎಷ್ಟು ಚೆನ್ನಾಗಿದೆ ಗ್ಲಾಸಿಂದು. ಇದು ಕೂಡ ಇದರದ್ದು ಮೇಲ್ಗಡೆ ಇಲ್ಲ, ಹಿಂಗೆ ಮಾಡಿ ಹಚ್ಚಿರೋರು, ಹಿಂಗೆ ಮಾಡಿ ಹಚ್ಚಿ ಬತ್ತಿ ಹಾಕಿ ಹಿಂಗೆ ಮಾಡಿ ಹಚ್ಚಿರೋರು. ಕಡ್ಡಿ ಹೊಡೆದು, ಬೆಂಕಿ ಕಡ್ಡಿ ಹೊಡೆದು ಹಿಂಗೆ ಹಚ್ಚಿದಾದರೆ ಚಂದ ಬೆಳಕು ಬರೋದು. ಇದಕ್ಕೂ ಇದೇ ಥರ ಇತ್ತು, ಇಲ್ಲ ಅನಿಸುತ್ತೆ. ಅದ್ರ ಮೇಲೆ ಇದು ಏನಂತ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಾದಲ್ಲಿ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ. ಇದು ಏನೋ ಇಟ್ಟಿರೋ ವಸ್ತುಗಳೇ ಅನಿಸುತ್ತೆ, ನನಗೂ ಅದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಇದು ಮೈಪುರ್ವ ಬೀಗ ಅಂತಿದ್ರು. ಇದೊಂದು ಕಿಲಿ ಇರ್ತಿತ್ತು, ಅದಿಲ್ಲ ಅನಿಸುತ್ತೆ. ತುಂಬ ಚೆಂದ ಅನ್ನಿಸ್ತು ಇದು. ಆವಾಗ ಹಿಂದೆ, ತುಂಬ ಹಿಂದೆ ಡೈನಮ್ ಸೈಕಲಿಗೆ ಡೈನಮ್ ಅಂತ ಹಾಕ್ತಿದ್ರು. ನೀವು ನೋಡಿರ್ಬೋದು ಹೆಚ್ಚಾಗಿ, ಆದರೆ ಇವಾಗೆಲ್ಲೋ ಕಾಣ್ಲಿಕ್ಕೆ ಸಿಗ್ತಾ ಇಲ್ಲೇನೋ ಅಥವಾ ಇದೆಯೋ ಗೊತ್ತಿಲ್ಲ. ಯಾರೂ ಈಗ ಸೈಕಲ್ ಹೊಡೆಯೋದು ಕಡಿಮೆ ಆಗಿದೆ ಅನ್ಸುತ್ತಲ್ಲ. ಎಲ್ಲರೂ ಬೈಕಲ್ಲೇ ಸ್ಕೂಟಿಲೇ ಎಲ್ಲನೂ ಹೋಗ್ತಾರೆ. ಆವಾಗ ತುಂಬ ಖುಷಿ ಆಗ್ತಿತ್ತು ಇವೆಲ್ಲ ನೋಡೋದಕ್ಕೆ. ಇವಾಗ ಇದು ನನ್ನ ಕೈ ಸಿಕ್ಕಿದೆ ಅಂತ ತಮ್ಮೆಲ್ರಿಗೂ ತೋರಿಸ್ತಾ ಇದ್ದೀನಿ. ಮತ್ತು ಇದು ಗೊತ್ತಲ್ಲ ನಿಮಗೆ, ಇದು ಈ ವಸ್ತು ಇದು ಇವಾಗಲೂ ಇದ್ದಿರೋ ಸಾಕು ಏನಾದರೂ. ಇಲ್ಲಿಂದ ಹಿಂಗೆ ಪಂಪ್ ಹೊಡೆಯೋದು, ಇಲ್ಲಿ ಕಾಫಿ ಟೀ ಕಾಯಿಸ್ಕೊಳ್ತಿದ್ವಿ, ಇದನ್ನ ಹಿಂಗೆ ಪಂಪ್ ಹೊಡಿತಿದ್ವಿ, ಇದರಲ್ಲಿ ಸೀಮೆಎಣ್ಣೆ ಹಾಕ್ತಿದ್ವಿ, ಬಮ್ ಅಂತ ಇಲ್ಲಿಂದ ಬೆಂಕಿ ಬಂದಿರೋದು ತುಂಬ ಖುಷಿ ಆಗ್ತಿತ್ತು. ಇವಾಗೆಲ್ಲ ಗ್ಯಾಸ್ ಇರೋದ್ರಿಂದ ಇವೆಲ್ಲ ಮೂಲೆ ಸೇರ್ಕೊಂಡಿದ್ದಾವೆ ಅನಿಸುತ್ತೆ ವೀಕ್ಷಕರೇ. ನೋಡಿ, ಇಷ್ಟೆಲ್ಲ ವಸ್ತುಗಳು ಇನ್ನೂ ಇದ್ದಾವೆ. ಇನ್ಯಾವತ್ತಾದರೂ ಈ ಮನೆಗೆ ಬಂದಾಗ ನಾನು ನಿಮಗೆ ಸಾಧ್ಯವಿದ್ದಷ್ಟು ತೋರಿಸೋದಕ್ಕೆ ಪ್ರಯತ್ನಿಸ್ತೀನಿ. ನೋಡಿ ವೀಕ್ಷಕರೇ, ಇದು ತಕ್ಕಡಿ. ಇದು ಇವಾಗಲೂ ಇದೆಯೋ ಇಲ್ಲ ಗೊತ್ತಿಲ್ಲ ನನಗೆ, ಆದರೆ ಈ ಮನೆಯಲ್ಲಿ ನಾನು ನೋಡಿಲ್ಲ. ತುಂಬ ಖುಷಿ ಆಯಿತು ಇದನ್ನು ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡೆ. ಇದು ತಕ್ಕಡಿ ಹಳೇದು ಅನ್ಸುತ್ತೆ, ಶಬ್ದ ಭಾಳ ಬರ್ತಾ ಇದೆ. ಮತ್ತು ಇದು ಅಕ್ಕಿ ಎಲ್ಲ ಮೇಲೆ ಅಕ್ಕಿ ಎಲ್ಲನೂ ಇದು ಮಾಡ್ತಿದ್ರು ಅವಾಗ. ಹೀಗೆ ಮಾಡಿ ಹಾಕಿ ಹೀಗೆ ಮಾಡಿ ಹಾಕ್ತಿದ್ರು. ಇದು ತುಂಬ ಖುಷಿ ಆಗುತ್ತೆ ಇದನ್ನು ನೋಡೋಕ್ಕೆಲ್ಲ. ಇದು ಅಕ್ಕಿ ಕೆಜಿ ತೂಕ ಮಾಡ್ಕೊಂಡು ಹಿಂಗೆ ಹಾಕ್ತಿದ್ರು, ತುಂಬ ಹಗುರ ಆಗ್ತಿತ್ತು. ಇವಾಗೆಲ್ಲ ಚೀಲದಲ್ಲಿ ಬರ್ತಾ ಇದೆ ಅಕ್ಕಿಗಳೆಲ್ಲ. ಅವಾಗ ಕೆಜಿ ಕೆಜಿ, 2 ಕೆಜಿ, 5 ಕೆಜಿ ಹೀಗೆಲ್ಲ ಬಂದಾಗ ಇದರಲ್ಲೇ ಹಾಕಿ ನಾವೆಲ್ಲ ತೊಗೊಂಡ್ಬರ್ತೀವಿ ಇದನ್ನೆಲ್ಲ. ಹೀಗೆ ಅದೊಂದು ಹೊತ್ತಿತ್ತು. ಇವಾಗ ಕೆಜಿ 25 ಕೆಜಿ, 50 ಕೆಜಿದು ಚೀಲಗಳೇ ಬರ್ತವೆ ಅಕ್ಕಿಗಳು. ಈಗ ಇದು ಮಾಡಿ ಹಾಕೋದೆಲ್ಲ ಖಾಲಿ ತಕ್ಕಡಿ ಮೇಲೆ ಇಟ್ಟರೆ ಸಾಕು, ಅದು ಇದು ಮಾಡ್ತಾರೆ. ಇದು ಆ ಹೊತ್ತಿನ ಕಲ್ಲು ನೋಡ್ರಿ, ಇದು ಎಷ್ಟು ಕೆ ಜಿದು ಗೊತ್ತಿಲ್ಲ, 5 ಕೆಜಿದೇನೋ ಅನಿಸುತ್ತೆ, 5 ಕೆಜಿ ಕಲ್ಲು ಅನಿಸುತ್ತೆ. ಹಂಗಾಗಿದೆ ನೋಡಿ, ಎಷ್ಟು ಹೊತ್ತಿನ ಹಿಂದಿದ್ದೋ ಗೊತ್ತಿಲ್ಲ ನನಗೆ. ತುಂಬ ಚೆನ್ನಾಗಿದೆ ವೀಕ್ಷಕರೇ. ಇದನ್ನೆಲ್ಲ 1 ಕೆ ಜಿದಂತಿದು, 1 ಕೆಜಿ ಕಲ್ಲು. ತುಂಬ ಚೆನ್ನಾಗಿದೆ ನೋಡಿ, ಖುಷಿಯಾಗುತ್ತೆ ಇವೆಲ್ಲ ನೋಡೋದಕ್ಕೆ. ನೀವೆಲ್ಲಾದರೂ ನೋಡಿದರೆ ಇದನ್ನು ಕಾಮೆಂಟ್ ಮಾಡಿ.
ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್.